ರಾಜ್ಯದ ರಾಜಧಾನಿ ಬೆಂಗಳೂರು. ಬೆಂಗಳೂರಿನ ನಮ್ಮ ರಾಮಮೂರ್ತಿ ನಗರ, ಹೊಯ್ಸಳ ನಗರ ಬರುತ್ತೆ ಕೆ ಆರ್ ಪುರದಿಂದ. ಆ ಒಂದು ಹೊಯ್ಸಳ ನಗರದಲ್ಲಿ ವಿ ಸಿನಿಮಾ ಅಂತಂದ್ಬಿಟ್ಟು ಒಂದು ಮಾಲು ಹೊಸದಾಗಿ ಪ್ರಾರಂಭ ಆಗಿದೆ. ಈ ಒಂದು ಹೊಸದಾಗಿ ಪ್ರಾರಂಭ ಆಗಿರ್ತಕ್ಕಂಥ ಮಾಲ್ನ ನಮ್ಮ ವೀಕ್ಷಕರೆಲ್ಲರೂ ನೋಡ್ಬೋದು. ಇಲ್ಲಿ ನಮ್ಮ ವಿಜಯಪುರ, ಕೆ ಆರ್ ಪುರ ಸುತ್ತಮುತ್ತಲಿನ ಇವರಿಗೆ ಒಂದು ಒಳ್ಳೆಯ ಮಾಲ್ ಇದು. ಮತ್ತು ತುಂಬ ಕಮ್ಮಿ ಬೆಲೆಯಲ್ಲಿ ಈ ಒಂದು ನಮ್ಮ ಕನ್ನಡ ಸಿನಿಮಾಗಳಾಗಿರ್ಬೋದು, ಚಿತ್ರ ಪ್ರೇಮಿಗಳಿಗೆ ಕಮ್ಮಿ ಬೆಲೆ ಆಗಿರುತ್ತೆ. ಮಾಲ್ ಅಂದ ತಕ್ಷಣ ನಮಗೆ ಒಂಥರ ಆಗುತ್ತೆ, ಏನಪ್ಪ ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ ಕೊಟ್ಟು ಹೋಗ್ಬೇಕಲ್ಲ ಅಂತ ಅನ್ಕೊತೀವಿ ಸಿನಿಮಾಗಳಿಗೆ. ಆದರೆ ಆ ರೀತಿ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಇಲ್ಲ, ಇಲ್ಲ ತುಂಬ ಕಮ್ಮಿ ಅಂದರೆ ಹೈಯೆಸ್ಟ್ ಅಂದರೆ ನೂರ ಅರವತ್ತು ರೂಪಾಯಿ ಇರ್ಬೋದು ಅಷ್ಟೇ. ಅಂಥ ಒಂದು ಇದಿದೆ ನೋಡಿ ವಿ ಸಿನಿಮಾ ಅಂತ. ದಯವಿಟ್ಟು ನಮ್ಮ ಕನ್ನಡದ ಅಭಿಮಾನಿಗಳು ಈ ನಮ್ಮ Ramamurthy Nagar, K R Pura, tin factory, Baiyappanahalli ಸುತ್ತಮುತ್ತಲಿನ ಕಡೆಯವರಿಗೆ ಇಲ್ಲಿ ಒಂದು ಒಳ್ಳೆಯ ಮಾಲು, ಸಿನಿಮಾ ನೋಡಲು, ಎಂಜಾಯ್ ಮಾಡಲು ತುಂಬ ಅನುಕೂಲ ಆಗುತ್ತೆ. ನಮ್ಮ ಈ ಕನ್ನಡದ ಚಿತ್ರ ಪ್ರೇಮಿಗಳು ನೋಡಿ ಸಿನಿಮಾಗೋಸ್ಕರ ತುದಿಗಾಲಲ್ಲಿ ನಿಂತಿದ್ದಾರೆ ನೋಡಿ. ಕರ್ಕಿ ಅಂತ ಇದೇ ಭಾಗದ ವಿಲನ್ ಓಲೆ ಮಂಜು ಅಂತ ಈ ಒಂದು ಚಿತ್ರದಲ್ಲಿ ಅವರು ಏನು ನಟನೆ ಮಾಡಿರ್ತಾರೆ. ಆ ಒಂದು ನಟನೆ ತುಂಬ ಅತ್ಯುತ್ತಮವಾಗಿದೆ. ಹ್ಞೂ ನೋಡಿ ಬಂದರು ನಮ್ಮ ಓಲೆ ಮಂಜು ಅವರು ಬಂದರು. ಈಗ ನೋಡೋಣ ಅವರು ಯಾವ ರೀತಿ ಮಾತಾಡ್ತಾರೆ ಏನು ಅಂತ ನೋಡೋಣ. ನಮ್ಮ ಓಲೆ ಮಂಜು ಅವರಿಗೆ ತುಂಬ ಹೃದಯ ನೋಡಿ. ಸಂಭ್ರಮ. ನಮ್ಮ ಕನ್ನಡದ ಚಿತ್ರ ಪ್ರೇಮಿಗಳಿಗೆ ಅವರು ಶುಭಾಶಯಗಳನ್ನು ಹೇಳೋ ಈ ಒಂದು ಚಿತ್ರಮಂದಿರಕ್ಕೆ ಭೇಟಿ ನೀಡುತ್ತಾರೆ ನಮ್ಮ ಓಲೆ ಮಂಜು ಅವರು. ನೋಡಿ, ನಮ್ಮ ಪತ್ರಕರ್ತರ ಸಂಘದ ಅಂದರೆ ನಮ್ಮ Press club ಕೌನ್ಸಿಲ್ ರಾಜ್ಯಾಧ್ಯಕ್ಷರಾದ ನಮ್ಮ ರಾಘವೇಂದ್ರ ಆಚಾರ್ಯರು ಬಂದಿದ್ದಾರೆ. ಅವರು ನಮ್ಮ ಸ್ನೇಹಿತರು, ನಮ್ಮ ಪತ್ರಕರ್ತರು. ನೋಡಿ, ಈಗ ನಮ್ಮ ಮಂಜು ಅವ್ರನ್ನೂ ಮಾತಾಡೋಣ. ಸರ್ ನಮಸ್ಕಾರ, ಯಾವ ರೀತಿ ಓಡ್ತಾ ಇದೆ ಸರ್? ನಾನು ಆವತ್ತು ಹೇಳಿದೆ ನೂರು ದಿವಸ ಓಡುತ್ತೆ ಅಂತ, ಬಟ್ ಚಿತ್ರಪ್ರೇಮಿಗಳೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಹೇಳಿಕೆಯಿಂದ ನಾವು ಇವತ್ತು ಚಿತ್ರ ನೋಡೋಣ ಅಂತಂದ್ಬಿಟ್ಟು ಈಗ ಒಳಗಡೆ ಪ್ರವೇಶಿಸ್ತಾ ಇದ್ದೀವಿ. ಏನಂತೀರ ಇದ್ರ ಬಗ್ಗೆ?
ಸರ್, ಮೊದಲನೇದಾಗಿ ನಮ್ಮ ಕನ್ನಡ ಜನತೆಗೆ ಧನ್ಯವಾದಗಳು, thanks ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಮತ್ತೆ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಇವೆಲ್ಲ ಕ್ರೆಡಿಟ್ಸ್ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೋಗೋದು. ಎಲ್ಲ ಪ್ರತಿಯೊಂದು ಜಾಗದಲ್ಲೂ, ಪ್ರತಿಯೊಂದು ಭಾಗ ಭಾಗದಲ್ಲೂ ಎಲ್ಲಿ ಎಲ್ಲ ಕಡೆ ತಲುಪಬೇಕಂತಂದ್ರೆ ಈ ಮೆಸೇಜು, ಅದಕ್ಕೆ ಎಲ್ಲ ನಮ್ಮ ದೇವ್ರುಗಳು ಮಾಧ್ಯಮದವರೇ ಕಾರಣ. ಮತ್ತೆ ನನ್ನ ಅಣ್ಣ ತಮ್ಮಂದ್ರು, ನನ್ನ ಸ್ನೇಹಿತರು, ನನ್ನ ಫ್ಯಾಮಿಲಿ, ನನ್ನ ಪ್ರತಿಯೊಂದು ಫ್ಯಾಮಿಲಿನೂ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಫಿಲಿಮ್ ಒಂದು ನ್ಯಾಷನಲ್ ಅವಾರ್ಡ್ ಮೂವಿ ಇರೋದ್ರಿಂದ ಎಲ್ಲ ನೋಡಿ ಖುಷಿ ಪಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ, ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ. ದಯವಿಟ್ಟು ಇದೇ ಥರ ಯಾವಾಗಲೂ ನನಗೆ ಆಶೀರ್ವಾದ ಮಾಡಬೇಕು. ಇದೇ ರೀತಿಯಾಗಿ ನಾನು ಮುಂದಿನ ಚಲನಚಿತ್ರಗಳಲ್ಲಿ ಇನ್ನೂ ಒಳ್ಳೆ ಹೆಚ್ಚಿನ ರೀತಿಯಾಗಿ ಪ್ರದರ್ಶನ ಮಾಡಿ ನನ್ನ ಮನಸ್ಸು ಎಲ್ಲರೂ ನನ್ನ ಕರ್ನಾಟಕ ಜನತೆ ಮತ್ತು ನನ್ನೆಲ್ಲ ಭಾರತದಲ್ಲಿರೋಂಥ ಪ್ರತಿಯೊಬ್ಬರು ಮನಸ್ಸು ಗೆಲ್ಲಬೇಕು ಅನ್ನೋ ಆಸೆ ಮಾಡಿಕೊಂಡು.
ಓಕೆ, ತುಂಬ thank you sir, ಧನ್ಯವಾದಗಳು. ನೋಡಿ, ಈಗ ನಮ್ಮ Press club ಕೌನ್ಸಿಲ್ ರಾಜ್ಯಾಧ್ಯಕ್ಷರಾದ ನಮ್ಮ ರಾಘವೇಂದ್ರ ಆಚಾರ್ ಅವ್ರನ್ನೇ ಮಾತಾಡೋಣ. ಅವರ ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ನೋಡಿ, ಅವರು ಪಿ ಎ ಅವರು ಕೂಡ ಬಂದಿದ್ದಾರೆ, ಮೇಡಮ್ ಅವರು. ಮೇಡಮ್ ನಮಸ್ಕಾರ, ತುಂಬ ಹೃದಯ ಸ್ವಾಗತ ನಮ್ಮ ಕನ್ನಡ ಚಿತ್ರರಂಗಕ್ಕೆ ತಾವು ಒತ್ತು ಕೊಟ್ಟು ಬಂದಿರೋದಕ್ಕೋಸ್ಕರ. ರಾಘವೇಂದ್ರಾಚಾರ್ ಅವರು, ತಾವು Press club ಕೌನ್ಸಿಲ್ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಸುಮಾರು ಫಂಕ್ಷನ್ಗಳು ಮಾಡಿದ್ದೀರಾ. ಏನು ಈಗ ನಮ್ಮ ಕರ್ಕಿ ಪಿಕ್ ತಂಡದವ್ರಿಗೆ ನೀವು ಯಾವ ರೀತಿ ಹೇಳ್ತೀರಾ? ಏನಾದರೂ ಮಾಹಿತಿ ಕಲೆ ಹಾಕಿದ್ದೀರಾ, ಯಾವ ರೀತಿ ಇದೆ ಪಿಕ್ಚರು ಅಂತ?
ಈಗಾಗಲೇ ನನಗೆ ಮಾಹಿತಿ ಬಂದಿದೆ. ಬಟ್ ಈಗ ಏನು ಓಲೆ ಮಂಜು ಅವರು ಈ ಒಂದು ಚಿತ್ರದಲ್ಲಿ ಒಂದು ಖಳನಾಯಕನಾಗಿ ಏನು ಆ್ಯಕ್ಟ್ ಮಾಡಿದಾರೋ ಭಾಳ ಅದ್ಭುತವಾಗಿ ಬಂದಿದೆ ಅಂತೇಳಿ ನನಗೆ ಮಾಹಿತಿ ಬಂದಿದೆ. ಹಾಗಾಗಿ ನಾನು ಇವತ್ತು ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ನಾನು ಬದಿಗಿಟ್ಟು ಇವತ್ತು ಈ ಒಂದು ಸಿನಿಮಾ ನೋಡೋಕ್ಕೆ ಕುಟುಂಬ ಸಮೇತ ಬಂದಿದ್ದೇನೆ. ಬಟ್ ಅದೆಲ್ಲಕ್ಕಿಂತ ಹೆಚ್ಚಾಗಿ ಬಟ್ ನಾನೆಲ್ಲ ಮಾಧ್ಯಮದಲ್ಲೂ ಕೂಡ ನಾನು ಈ ಒಂದು ಕರ್ಕಿ ಪಿಕ್ಚರ್ನ ಒಂದು ವಾಲಂಟಿಯರ್ ಆಗಿ ಒಂದು ಪಬ್ಲಿಸಿಟಿ ಮಾಡಬೇಕು ಅಂತ ಹೇಳಿ ಆಲ್ರೆಡಿ ನಮ್ಮ ಮಾಧ್ಯಮ ಮಿತ್ರರ ಕೇಳ್ಕೊಂಡಿದ್ದೀನಿ. ಅವ್ರು ನಾಳೆಯಿಂದ ಅವ್ರು ಪ್ರಚಾರ ಮಾಡ್ತಾರೆ. ಅದರಿಂದ ಇನ್ನೂ ಯಶಸ್ವಿಯಾಗಿ ಈ ಒಂದು ಸಿನಿಮಾ ಪ್ರಚಾರವಾಗಿ ಯಶಸ್ವಿ ನೂರು ದಿನ ಪೂರೈಸಬೇಕಂತ ನನ್ನ ಒಂದು ಆಶಿಸ್ತೀನಿ. ಆ ಒಂದು ಅಭಿನಂದನೆ.
ನಮಸ್ಕಾರ. ಅದೇ ರೀತಿ ಈ ಹಿಂದೆ ಇವರು ಇಪ್ಪತ್ತನೇ ತಾರೀಕು ರಿಲೀಸ್ ಆಗಿದ್ದರೆ ಮೋಸ್ಟ್ಲಿ ಇನ್ನು ಎರಡು ಮೂರು ದಿವಸ ಹಿಂದೆನೇ ಮುಸ್ಸಂಜೆ ಪತ್ರಿಕೆ ಅಂತಂದ್ಬಿಟ್ಟು ಸಂಜೆ ಪತ್ರಿಕೆಯನ್ನು ನಡೆಸ್ತಾರೆ ನಮ್ಮ ರಾಘವೇಂದ್ರ ಅವರ ಒಂದು ಪತ್ರಿಕೆಯಲ್ಲಿ ನಮ್ಮ ಮೇಡಮ್ ಅವರೊಬ್ಬರು ಇದ್ದಾರೆ, ಅವ್ರನ್ನು ಮಾತಾಡ್ಸೋಣ. ಅವರು ಬರೆದಿದ್ರು, ತುಂಬ ಚೆನ್ನಾಗಿದೆ, ನಮ್ಮ ಕತ್ರ ಕನ್ನಡ ಚಿತ್ರರಂಗದ ಪ್ರೇಮಿಗಳು ಎಲ್ಲರೂ ದಯವಿಟ್ಟು ಇಂಥ ಒಂದು ಸಿನಿಮಾನ ನೋಡಲೇಬೇಕು ಅಂತ ಬರೆದಿದ್ರು. ಮೇಡಮ್ ನಮಸ್ಕಾರ, ಏನಂತೀರಾ? ಇವತ್ತು ಎಲ್ಲರಿಗೂ ನೋಡಿ ಅಂತ ಅವತ್ತು ಬರೆದಿದ್ರೆ ಇವತ್ತು ನೀವೇ ನೋಡೋಕ್ಕೆ ಬಂದಿದ್ದೀರಾ, ಏನನ್ಸುತ್ತೆ ನಿಮಗೆ?
ಸರ್, ಬ್ಯುಸಿ ಶೆಡ್ಯೂಲಲ್ಲೂ ಒಂದು ಮೂವಿ ನೋಡೋಕೆ ಬರ್ತೀವಿ ಅಂದರೆ ಆ ಮೂವಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದ್ದಲ್ಲಿ ಮಾತ್ರ ನಾವು ಬರ್ತೀವಿ. ಅದರಲ್ಲೂ ಕುಟುಂಬ ಸಮೇತ ಎಲ್ಲ ಬರ್ತೀವಿ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಕೇಳ್ತಾ ಇದ್ದೀನಿ. ಈಗ ಒಳಗೋಗಿ ನೋಡಿದರೆ ಅದು ಏನು ಕಂಟೆಂಟ್ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಸಾಹೇಬ್ರು ಅಷ್ಟೇ, ಮಂಜು ಅಣ್ಣ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಕೇಳಿ
ಅದು ನಮ್ಮ ಪ್ರಾಂತ್ಯದ ಒಂದು ನಾಗರಿಕರು ಇವರು. ನಿಜವಾಗ್ಲೂ ಹೇಳಬೇಕಂದ್ರೆ ನಾವು ಎದೆ ತಟ್ಕೊಂಡು ಅವ್ರ ಪಿಕ್ಚರ್ ನೋಡಲೇಬೇಕು ನಾವು.
ಬಹಳ ಖುಷಿ ಆಗ್ತದೆ.
ಯಾಕೆ ಗೊತ್ತಾ, ನಮ್ಮ ಒಂದು ಈ ಕೆ ಆರ್ ಪುರ, ಹೊಸಕೋಟೆ, ಬೂದಿಗೆರೆ ಕ್ರಾಸಲ್ಲಿ ಇವರು ನಿವಾಸಿಗಳು ಇವರು.
ಅಭಿನಂದನೆಗಳನ್ನು ತಿಳಿಸ್ಬೇಕು ಸರ್ ಮೊದಲು.
ಇವರಿಗೆ ನಾವು ಮದ್ದತಿ ಕೊಡಬೇಕು, ಒತ್ತು ಕೊಡಬೇಕು. ಹ್ಞೂ
ಅವರು ಈಗ ಇನ್ನು ಸಾವಿರಾರು ಪಿಕ್ಚರ್ಗಳು ಹೀಗೆ ಮಾಡಲಿ, ಯಶಸ್ವಿ ಆಗಲಿ ಅವರ ಚಿತ್ರ ಚಿತ್ರತಂಡಕ್ಕೆ ಅಂತ ಹೇಳಿ ನನ್ನ ಕಡೆಯಿಂದ ಆಶಿಸ್ತೀನಿ ಸರ್ ನಾನು.
Okay, thank you.
Thank you so much.
ಇನ್ನು ಈಗ ನಮ್ಮ ಇವರಿದ್ದಾರೆ, ನಮ್ಮ ಆಟೋ ಸಂಘದ ರಾಜ್ಯಾಧ್ಯಕ್ಷರು ನಾಗೇಶ್ ಅಂತಂದ್ಬಿಟ್ಟು. ಸರ್ ನಮಸ್ಕಾರ ನಾಗೇಶ್ ಅವರೇ, ಏನು ಹೇಳ್ತೀರಾ?
ಸರ್, ನಮ್ಮತನವನ್ನ ನಾವು ಉಳಿಸ್ಕೊಳ್ಬೇಕು ನಮ್ಮ ಜೊತೆ.
ಅಂದರೆ ಮೊನ್ನೆನೂ ಬಂದಿದ್ರಿ ನೀವು, ಆಲ್ರೆಡಿ ಒಂದು ಸರಿ ಪಿಕ್ಚರ್ ನೋಡಿಬಿಟ್ಟಿದ್ದೀರಾ ಟೇಸ್ಟು.
ಹೌದೌದು, ಆಲ್ರೆಡಿ ನೋಡಿದ್ದೀನಿ, ಮತ್ತೊಂದು ಸಲ ಕೂಡ ನಾನು ನೋಡಕ್ ಬಂದೀನಿ.
ಈಗ ನಾವು ಇನ್ನೂ ಟೇಸ್ಟ್ ನೋಡೋಕ್ಕೆ ಬರ್ತಾ ಇದ್ದೀವಿ.
ಇವತ್ತು ಮಾಧ್ಯಮ ಮಿತ್ರರ ಜೊತೆ ನಾವು ಒಂದು ಸಿನಿಮಾವನ್ನ ನೋಡ್ಬೇಕಂತ ಹೇಳ್ಬಿಟ್ಟು ಆ ಒಂದು ಸಿನಿಮಾ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪತ್ರಕರ್ತರೊಂದಿಗೆ ಹಂಚ್ಕೊಂಡು ನಮ್ಮತನವನ್ನ ನಾವು ಉಳಿಸ್ಕೊಬೇಕು.
ಹಾಂ ಹಾಂ ಹ್ಞೂ
ನಮ್ಮ ಅಕ್ಕಪಕ್ಕದ ಊರಿನವ್ರನ್ನ ಮೊದಲು ಬೆಳೆಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಉದಯೋನ್ಮುಖ ನಟರಿಗೆ ಕೆಲವೊಂದು ದೊಡ್ಡ ದೊಡ್ಡ ನಟರು ಪ್ರೋತ್ಸಾಹ ಕೊಡ್ತಾ ಇಲ್ಲ.
ಹಾಂ
ಇಲ್ಲಿನ ನಮ್ಮ ಕೃಷ್ಣರಾಜಪುರದ ನಾಗರಿಕರು ಅವರಿಗೆ ಬೆಳೆಸುವಂತ ಕೆಲಸ ನಾವು ಮಾಡ್ತೀವಿ. ಅವ್ರಿಗೆ ಆ, ಏನು ಒಂದು ಚಿತ್ರವನ್ನ ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ಸತತ ಪ್ರಯತ್ನವನ್ನ ನಾನು ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ. ಈಗ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಆ, ಮಾಧ್ಯಮ ಮಿತ್ರರಿಗೆ ನಮ್ಮ ಸಂಘಟನೆಯಿಂದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
Okay, thank you. ಈಗ ನಮ್ಮ ರಿಯಲ್ ಎಸ್ಟೇಟ್ ಉದ್ಯಮಿ ನಮ್ಮ ಶ್ರೀನಿವಾಸ್ ಅವರು ಕೂಡ, ಇವರು ಈ ಭಾಗದ ಜನರೇ. ಇವರು ಮತ್ತು ಕುಟುಂಬ ಸಮೇತರ ನೋಡಿ, ಪತ್ನಿಯ ಸಮೇತ ಪಾಪ ಬಂದಿದ್ದಾರೆ ಪದ್ಮ ಅಂತ ಇವರು. ಇವರು ಪತ್ನಿಯ ಸಮೇತ ಇವರು ಬಂದಿದ್ದಾರೆ. ಸರ್ ಏನು ಹೇಳ್ತೀರಾ, ಈ ಒಂದು ಚಿತ್ರ ಯಾವ ರೀತಿ ಇದೆ ಅಂತ ಏನಾದರೂ ಹೇಳ್ತೀರಾ?
ಚೆನ್ನಾಗಿ ಓಡಲಿ ಕನ್ನಡ ಬೆಳೆಸಿ ಅಂತ ನಾವು ಮಾತಾಡ್ತೀವಿ.
ಹಾಂ ಹಾಂ ನೋಡಿ, ಅವರಿಬ್ಬರು ಕುಟುಂಬ ಸಮೇತ ಹೋಗಿ ಅವರು ವಿಶ್ ಮಾಡ್ತಾ ಇದ್ದಾರೆ ನಮ್ಮ ಮಂಜು ಅವರಿಗೆ. ಅವರ ಒಂದು ಚಿತ್ರ ಪ್ರೇಮಿಗಳು ನೋಡಿ ಯಾವ ರೀತಿ ಎಲ್ಲರೂ ಶುಭಾಶಯಗಳು ಕೊಡ್ತಾ ಇದ್ದಾರೆ. ಹ್ಞೂ ಮತ್ತು ಇದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು, ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಕೂಡ ಬಂದಿದ್ದಾರೆ. ಅವರು ಕೂಡ ವಿಶ್ ಮಾಡೋಕ್ಕೆ ಎಲ್ಲ ಇದು ಮಾಡಿದ್ದಾರೆ. ಓಕೆ, ನಾನು ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಪತ್ರಿಕಾ ಮಾಧ್ಯಮದವರು ಇವರಿಗೆ ತುಂಬ ಒತ್ತು ಕೊಟ್ಟು, ನಾನು ನನ್ನ Janarakshaka ಪತ್ರಿಕೆದು ಆಲ್ರೆಡಿ ಇವರಿಗೆ ಈ ಹಿಂದೆ ಒಂದು ಯಾವುದೊಂದು ವಿಘ್ನೇಶ್ವರನ ಕುಳ್ಳಿಸಿದಾಗ ನಮ್ಮ ವಿಜಯಪುರದಲ್ಲೇ ಬಂದಾಗ ಅವರು ಒಂದು ಬೈಟ್ ಕೊಟ್ಟಿದ್ದರು.
ನಾನು ಇನ್ನೂ ತೆಗಿತೀನಿ
ಆವತ್ತೇ ನಾನು ಹೇಳಿದ್ದೆ. ಈಗ ನೋಡೋಣ ಮುಂದೆ.
ಸರ್. ನಮಸ್ಕಾರ ನಾಗರಾಜ್ ಸರ್ ಅವ್ರಿಗೆ ನಮಸ್ಕಾರ.
ಹಾಂ ಹೇಳಿ ಸರ್.
ಈ ಚಿತ್ರವನ್ನು ನೋಡಿ ಆ, ಒಂದು ಯಶಸ್ವಿಗೊಳಿಸ್ಬೇಕಂತೇಳಿ ನೀವು ಕೂಡ ಒಂದು ಕೈ ಜೋಡಿಸಿದ್ದೀರಾ.
ಹಾಂ, ನಮ್ಮ ಕನ್ನಡ ಚಿತ್ರ ಪ್ರೇಮಿಗಳಿಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ಅಟ್ಲೀಸ್ಟ್ ಒಂದು ಸಾರಿ ಆದರೂ ಬಂದು ಟ್ಯಾಕೀಸ್ಗೆ ನೋಡಿ ಅವ್ರಿಗೊಂದು ಶುಭಾಶಯನ್ನು ಕೋರಿ. ಇಂಥ ಒಂದು ಚಿತ್ರರಂಗದಲ್ಲಿ ನಮ್ಮ ನಮ್ಮ ಚಿತ್ರರಂಗನೇ ಕೊರತೆ ಆಗ್ತಾ ಇದೆ. ಈಗ ನಮ್ಮ ಚಿತ್ರ ಪ್ರೇಮಿಗಳು ಚಿಮ್ಮ ಚಿತ್ರರಂಗನೇ ಕೊರತೆ ಆಗ್ತಾ ಇದೆ. ಅದಕ್ಕೆ ಬಿಡಬಾರ್ದು, ನಾವು ಕನ್ನಡಕ್ಕೆ ಒತ್ತು ಕೊಡಬೇಕು. ಕನ್ನಡಕ್ಕೆ ಒಳ್ಳೆ ಒಳ್ಳೆ ಹೀರೋ ಹೀರೋಯಿನ್ಸು ಮತ್ತು ವಿಲನ್ಗಳು ಬರ್ತಾ ಇದ್ದಾರೆ. ಇವರು ಈ ವಿಲನ್ನ ಒಂದು ಪಾತ್ರದಲ್ಲಿ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಅದಕ್ಕೆ ನಮ್ಮ ಸಂಘದ ವತಿಯಿಂದ ನಮ್ಮ ಪದಾಧಿಕಾರಿಗಳು ನಾನು ಎಲ್ಲ ಬಂದು ಇವತ್ತು ನೋಡೋಣ ಅಂತ ಬಂದಿದ್ದೀವಿ. ಇವತ್ತು ಎಲ್ಲರೂ ನೋಡಿ ಅವ್ರಿಗೆ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ನಮ್ದು ಕ್ಲಿಪ್ಪಿಂಗು.
ಸ್ವಾಮಿ ಅವರೇ, ನೀವೇನನ್ ಹೇಳ್ತೀರಾ?
ಓಕೆ, ಖಂಡಿತವಾಗಿಯೂ ನಮ್ಮ ಸಾರು ಬಂದು ಮಂಜುನಾಥ್ ಅವರು ಬಂದವರೆ ನೋಡಿ.
ಇದು ಎರಡನೇ ಸಲ ನೀವು ಬರ್ತಾ ಇರೋದು ನಮ್ಮ ಜೊತೆನಲ್ಲಿ.
ಇವತ್ತು ಯಾರ್ಯಾರು ಬಂದವರು ಕನ್ನಡ ಮ- ಪ್ರೇಮಿಗಳು ಮತ್ತು ಪತ್ರ ಪತ್ರಿಕಾ ಪತ್ರಿಕಾ ವರದಿಗಾರರು ಬಂದಿರೋಂಗೆ ಪ್ರತಿಯೊಂದು ಥಿಯೇಟ್ರಿಗೂ ಎಲ್ಲರೂ ಒಬ್ಬ ಹೀರೋ ಆಗ್ಬೋದು, ಹೀರೋಯಿನ್ ಆಗ್ಬೋದು, ಆಸಕ್ತರಾಗಿರ್ಬೋದು, ಎಲ್ಲೆಲ್ಲಿ ಕರ್ಕಿ ಥಿಯೇಟ್ರು ಪಿಕ್ಚರ್ ಓಡ್ತಾ ಇದೆಯೋ ಅಲ್ಲಿ ಎಲ್ಲರೂ ಹೋದರೆ ನಮ್ಮ ಹೀರೋ ಹೀರೋಯಿನ್ಗಳು ಒಂದೊಂದು ಥಿಯೇಟ್ರಿಗೆ ಹೋಗಲಿ, ಕನ್ನಡ ಬೆಳೆಯುತ್ತೆ.
ಕನ್ನಡವನ್ನು ಬೆಳೆಸೋದಕ್ಕೆ, ಕನ್ನಡವನ್ನು ಉಳಿಸೋದಕ್ಕೆ.
ಯಾಕೆ ಕನ್ನಡ ಬೆಳೆಯುತ್ತೆ?
ಹೌದೌದು, ನೀವು ಹೇಳಿದ ಮಾತು ನೂರಕ್ಕೆ ನೂರು ಸತ್ಯ.
ಬರೀ ಬಾಯಲ್ಲಿ ಹೇಳೋದಲ್ಲ, ಪ್ರತಿಯೊಬ್ಬರು ಹೋಗ್ಬೇಕು. ಹೀರೋ ಹೀರೋಯಿನು ಪ್ರತಿಯೊಂದು ಥಿಯೇಟ್ರಿಗೆ ಹೋಗ್ಬೇಕು. ಎಲ್ಲೆಲ್ಲಿ ಓಡ್ತಾ ಇದ್ದಾಗ ಕರ್ಕಿ ಥಿಯೇಟ್ರು ಅಲ್ಲಿಗೆಲ್ಲ ಹೋಗ್ಬೇಕು.
ನೋಡಿ, ನಮ್ಮ ರಾಜಾರೆಡ್ಡಿ ಅವರು ನಿವೃತ್ತ, ಇವರು ಆರೋಗ್ಯ ಇಲಾಖೆಯಲ್ಲಿ ನಿವೃತ್ತರಾಗಿದ್ದಾರೆ. ಇವರು ಕೂಡ ನೋಡಿ ಬಂದಿದ್ದಾರೆ. ಸರ್ ನಮಸ್ಕಾರ, ಏನಂತೀರಾ ಸರ್ ಈ ಚಿತ್ರದ ಬಗ್ಗೆ?
ನಮಸ್ತೆ. ತುಂಬ ಚೆನ್ನಾಗಿದೆ, ಎಲ್ಲರಿಗೂ ತುಂಬ ಅನುಕೂಲ ಆಗ್ತದೆ. ಈ ಏರಿಯಾದಲ್ಲಿ ಯಾವುದೂ ಇರಲಿಲ್ಲ, ಈಗ ಹೊಸ್ದಾಗಿ ಮಾಡಿರೋದು.
ಹ್ಞೂ ಹ್ಞೂ
ತುಂಬ ದೂರ ಹೋಗಿ ಟ್ರಾಫಿಕಲ್ಲಿ ಹೋಗಿ ಬರೋದು ತುಂಬ ಸಮಸ್ಯೆ ಇತ್ತು, ತುಂಬ ಅನುಕೂಲವಾಗಿದೆ.
ಓಕೆ,
ಚಿತ್ರದ ಬಗ್ಗೆ ಸರ್, ಚಿತ್ರದ ಬಗ್ಗೆ,
ಹಾಂ,
ಚಿತ್ರದ ಬಗ್ಗೆ
ಕನ್ನಡ ಚಿತ್ರ ಕರ್ಕಿ ಮೂವಿ ಬಗ್ಗೆ.
ಇನ್ನೂ ನಾವು ನೋಡಿಲ್ಲ, ಈಗ ನೋಡ್ತೀವಿ.
okay sir, thank you thank you thank you thank you sir. Wish you best of luck sir. Thank you thank you thank you. ಚೆನ್ನಾಗಿದೆಯಾ ಸರ್ ಚಿತ್ರ?
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹೆಂಗಿದೆ ಸರ್ ಚಿತ್ರ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ,
ಚೆನ್ನಾಗಿದೆಯಾ? Very good. ಹೆಂಗಿದೆ ಸರ್ ನಮ್ಮ ಕನ್ನಡ ಚಿತ್ರ?
ಫಿಲಮ್ ಚೆನ್ನಾಗಿದೆ, super family entertainment movie.
ಹಾಂ ಹ್ಞೂ ಏನನ್ಸುತ್ತೆ?
ಚೆನ್ನಾಗಿದೆ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗೈತೆ. ಹೇಗಿದೆ ಸರ್?
ಹೆಂಗಿದೆ? ಚೆನ್ನಾಗಿದೆ. ಹೆಂಗಿದೆಯಮ್ಮ ಚಿತ್ರ? ಕನ್ನಡ ಚಿತ್ರ ಹೆಂಗಿದೆ? ತೆಲುಗುನಾ? ನೋಡಿ, ತೆಲುಗು ಅಭಿಮಾನಿಗಳು ಕೂಡ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದಾರೆ ಚಿತ್ರ ನೋಡಲು.
ಕನ್ನಡ ಕನ್ನಡ ಸರ್ ಹೆಂಗಿದೆ ಚಿತ್ರ?
ಸರ್ ಹೆಂಗಿದೆ ಸರ್ ಚಿತ್ರ? ಚೆನ್ನಾಗಿದೆಯಾ? ಏನು ಮೇಡಮ್ ಚಿತ್ರ ಏನನ್ಸುತ್ತೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ಚೆನ್ನಾಗಿ
ಚೆನ್ನಾಗಿದೆ
ಚೆನ್ನಾಗಿದೆಯಾ? ಏನು ಹೇಳ್ತಾರೆ ಲಾಸ್ಟಲ್ಲಿ?
ಚೆನ್ನಾಗಿದೆ ಹಾಂ,
ಹಾಂ, ಅಲ್ಲ, ಏನು ಏನು ಅನಿಸುತ್ತೆ ನಿಮಗೆ?
ಏನನ್ಸುತ್ತೆ, ಲವ್ ಪ್ರೀತಿಗೆ ಯಾವತ್ತಾದರೂ ಮರ್ಯಾದೆ ಇದೆ ಅಂತ.
ಹಾಂ, ಹೆಂಗಿದೆ ಸರ್?
ಚೆನ್ನಾಗಿದೆ, ಪರವಾಗಿಲ್ಲ.
ಏನು ಮೇಡಮ್ ಏನಂತೀರಾ?
ಲವ್ ಸ್ಟೋರಿ
ಚೆನ್ನಾಗಿದೆ ಸರ್,
ಚೆನ್ನಾಗಿದೆ. ಓಕೆ, ಏನನ್ಸುತ್ತೆ ನಿಮಗೆ? ನೀವು ಕರೆಕ್ಟಾಗಿ ಹೇಳ್ಬೇಕು, ಪತ್ರಕರ್ತರು.
ಸೂಪರ್ ಆಗಿದೆ ಸರ್. ಇಲ್ಲಿ ಮೂವಿ ನೋಡಿ ಒಂದು ಅರ್ಥ ಆಗಿದ್ದು ಏನಪ್ಪಾ ಅಂದ್ರೆ, ಜಾತಿ ಅನ್ನುವಂಥದ್ದು ಬರಬಾರ್ದು, ಮೇಲು ಕೀಳು ಅನ್ನೋದು ಇರಬಾರ್ದು, ಎಲ್ಲರೂ ಒಂದೇ, ಫ್ರೆಂಡ್ಸ್ ಅಂದ್ಮೇಲೆ ಫ್ರೆಂಡ್ಸೇ.
ಅದು ಅದು ಹಾಂ ಹಾಂ
ಈ ಒಂದು ಚಿತ್ರ ನೋಡಿ ನಿಜವಾಗ್ಲೂ ಎಲ್ಲ ಕಲಿಯುವಂಥದ್ದು ಭಾಳ ಇದೆ.
ಹಾಂ ಇಲ್ಲಿ ಯಾವುದು ಪ್ರೀತಿ, ಯಾವುದು ಸ್ನೇಹ, ಏನು ಅನ್ನೋದೇ ಕಂಡಿ ಕಂಡು ನಾವು ಕಂಡುಹಿಡಿಬೇಕಷ್ಟೇ.
ಬಂದು ಎಲ್ಲರೂ ನೋಡಲಿ. ಸ್ನೇಹ ಅದನ್ನ ವ್ಯತ್ಯಾಸ ಜನ ಕಂಡಿಡ್ಕೋಬೇಕು ಅದನ್ನ. ಅದು ಖಂಡಿತ ಫ್ರೆಂಡ್ಸ್ನ ಬೇರೆ ಥರ ತಿಳ್ಕೊಬೇಡಿ. ಫ್ರೆಂಡ್ಸ್ ಅಂತ ಇರ್ತಾರೆ, ಗಂಡು ಹೆಣ್ಣಿದ್ರು ಫ್ರೆಂಡ್ಸ್ ಇರ್ತಾರೆ, ಹೆಣ್ಣು ಹೆಣ್ಣಿದ್ರು ಫ್ರೆಂಡ್ಸ್ ಇರ್ತಾರೆ. ಬಟ್ should not very ಅಂತ ಹೇಳೋದು ಇದು ತುಂಬ ಚೆನ್ನಾಗಿ ಇದ್ದಾರೆ. ಅದ್ಭುತವಾದ ಚಿತ್ರ, ಭಾಳ ಚೆನ್ನಾಗಿದೆ.
Okay, thank you thank you madam, thank you.
ಚೆನ್ನಾಗಿದೆ movie, Nice movie.
ಚೆನ್ನಾಗಿದೆ. Okay okay.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ.
ಹಾಂ ಹಾಂ ಏನು ಅನಿಸುತ್ತೆ ನಿಮಗೆ?
ಇಲ್ಲ ರೀ.
ಏನನ್ಸ್ತದೆ,
ಹಾಂ, ನೀವು ಕಾಲೇಜಲ್ಲಿ ಹೋಗ್ತಾ ಇರೋವಾಗ ಹಿಂಗೆ ನಡೆದಿದೆಯಲ್ಲ, ಅದು ಹಳೆ ನೆನಪುಗಳು, ಕಾಲೇಜ್ ಯುವಕರಿಗೆ ಹಳೆಯ ನೆನಪುಗಳನ್ನು ತೋರಿಸ್ತಾರೆ.
ಅದೇ ಎಲ್ಲ.
Okay, thank you thank you thank you. ನೋಡಿ, ಈ ಚಿತ್ರ ಯಾವ ರೀತಿ ಇದೆ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಈ ಒಂದು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಇರ್ತಾರೆ ಅಂದರೆ, ಆ ಒಂದು ಲೈಫಲ್ಲಿ, ಆ ಒಂದು ಯೌವನದಲ್ಲಿ ಕಾಲೇಜಲ್ಲಿ ಓದ್ತಾ ಇರೋವಾಗ ಪ್ರೀತಿ ಯಾವುದು, ಸ್ನೇಹ ಯಾವುದು ಅಂತ ಗೊತ್ತಾಗಲ್ಲ. ಹೆಣ್ಣಾಗಲಿ ಗಂಡಾಗಲಿ ಒಂದಾಗಿ ನಕ್ಕು ನಲಿದು ಒಳ್ಳೆಯ ರೀತಿಯಲ್ಲಿ ಖುಷಿಪಟ್ಟು ವಿದ್ಯಾರ್ಥಿಗಳು ಈ ಒಂದು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಒಂದು ನಮಗೆ ನಿಜವಾಗ್ಲೂ ಹಳೆ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ಅಂಥವ್ರಿಗೆ ಇದು ಹಳೆ ನೆನಪುಗಳು ಅಂತ ಅನಿಸುತ್ತೆ.
ಸರ್, ಇದ್ರ ಬಗ್ಗೆ ನೀವು ಏನಾನ ಒಂದೆರಡು ಮಾತಾಡಿ ಸಿನಿಮಾದ ಬಗ್ಗೆ.
ಅಂದರೆ ಜಾತಿ ಯಾರು ಅಷ್ಟೇ, ಜಾತಿ ಭೇದ ಯಾರು ಮಾಡಬಾರ್ದು. ನಾವೆಲ್ಲ ಮನುಷ್ಯನ ಜನ್ಮ, ಗಂಡು ಹೆಣ್ಣು ಎರಡೇ ಜಾತಿ. ಸ್ನೇಹ ಪ್ರೀತಿ ಅನ್ನೋದು ತುಂಬ ತೋರಿಸಿದ್ದಾರೆ ಚಿತ್ರ. ಇನ್ನೂ ಮುಂದಕ್ಕೆ ಬೆಳಿಬೇಕು ಈ ಕನ್ನಡ ಚಿತ್ರ.
ಏನನ್ಸುತ್ತೆ ಸರ್?
ಚೆನ್ನಾಗಿದೆ ಸರ್, ಒಳ್ಳೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಏನು ನಾಗೇಶ್?
ಸೂಪರ್ ಮೂವಿ ಸರ್. ಇದು ನಾನು ಎರಡನೇ ಸಲ ಬರ್ತಾ ಇರೋದು. ಈಗ ಎಲ್ಲರೂ ಹೇಳಿದ್ದಾರೆ ಇದೇನು ಒಳ್ಳೆ ಚಿತ್ರ ಇದು. ಇಲ್ಲಿನ ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಜನರು ಇಂಥ ಒಂದು ಕನ್ನಡ ಚಿತ್ರವನ್ನು ಬೆಳೆಸಿ ಉಳಿಸಿ, ಕನ್ನಡ ಉದಯೋನ್ಮುಖ ಉದಯೋನ್ಮುಖ ನಟರನ್ನು ಬೆಳೆಸಿ, ಮತ್ತು ಚಿತ್ರನಟರು ದೊಡ್ಡ ದೊಡ್ಡ ನಟರು, ನಾವು ಹೇಳೋದೇನಂತ ಹೇಳಿದ್ರೆ ನಿಮ್ಮತನವನ್ನು ನೀವು ಉಳಿಸ್ಕೊಳ್ಳಿ. ನಿಮ್ಮ ಏನೋ ಒಂದು ಸಣ್ಣ ಸಣ್ಣ ನಟರು ಏನೋ ಒಂದು ಹೊಸ ಚಿತ್ರವನ್ನು ತೆಗೆದಾಗ ಒಬ್ಬೊಬ್ಬರು ಒಂದೊಂದು ಬೈಟ್ ಕೊಟ್ಟು ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡಿ.
ಅಂಥವ್ರಿಗೆ ಅವರಿಗೆ ಉತ್ತೇಜನ ನೀಡಬೇಕು. ಹಿರಿಯ ಚಿತ್ರತಂಡ ತಂಡದವರು ಕಿರಿಯ ಚಿತ್ರತಂಡದವರಿಗೆ ಕೊಡಬೇಕು ಅಂತ.
ಹೌದು, ಆ ರೀತಿಯನ್ನು ಮಾಡಿದಾಗ ಒಂದು ಚಿತ್ರರಂಗ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ.
ಹ್ಞೂ ಒಟ್ಟಿನಲ್ಲಿ ಕನ್ನಡ ಚಿತ್ರ ಕತ್ತಿ ಚೆನ್ನಾಗಿ ಮೂಡಿಬಂದಿದೆ. ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಹಳೆಯ ನೆನಪು ಮೆಲುಕು ಹಾಕುತ್ತಾ ಪ್ರೀತಿ ಯಾವುದು, ಸ್ನೇಹ ಯಾವುದು ಅನ್ನೋ ಒಂದು ಒಳ್ಳೆಯ ಇದನ್ನು ಇಲ್ಲಿ ಹೇಳಿರ್ತಾರೆ, ಇದನ್ನು ತೋರಿಸಿರ್ತಾರೆ. ಹಳೆಯ ವಿದ್ಯಾರ್ಥಿಗಳಿಗೆ ಹಳೆಯ ನೆನಪುಗಳು ಅವರು ಕಾಡುತ್ತದೆ. ಈ ಒಂದು ಚಿತ್ರ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಪ್ರೇಮನ ಸ್ನೇಹನ, ಸ್ನೇಹ ಏನು, ಪ್ರೇಮ ಏನು ಅನ್ನೋದು ಇದರಿಂದ ನಾವು ತಿಳ್ಕೋಬೇಕು. ಈಗ ಇವರು ಇನ್ನೊಂದು ಸೆಕೆಂಡ್ ಹಾಫ್ಗೆ ಚಾನ್ಸ್ ಕೊಟ್ಟಿದ್ದಾರೆ.